ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಆ, ಅಂದಾಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಮುಖ್ಯವಾದಂಥ ವಿಚಾರವನ್ನು ನಾವೆಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು. ಈ ದೂರುದಾರ ನೀಡಿರ್ತಕ್ಕಂಥ ಒಂದು ದೂರಿನಲ್ಲಿ ಈ ರೀತಿಯಾಗಿದೆ. ವಯಸ್ಸು ಹನ್ನೆರಡರಿಂದ ಹದಿನೈದು ವರ್ಷಗಳ ನಡುವೆ ಅಂತರವಿತ್ತು. ಆ ಬಾಲಕಿ ಶಾಲಾ ಸಮವಸ್ತ್ರ ಶರ್ಟ್ ಧರಿಸಿದ್ದಳು. ಅವಳ ಲಂಗ ಮತ್ತು ಒಳ ಉಡುಪು ಇರಲಿಲ್ಲ. ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣ ಕಾಣಿಸ್ತಾ ಇತ್ತು. ಅಷ್ಟೇ ಅಲ್ಲ, ಅವಳ ಕುತ್ತಿಗೆ ಇಸುಕಿರುವ ಗುರುತುಗಳು ಇದ್ದವು. ನನಗೆ ಗುಂಡಿ ಅಗಿಯಲು ನಿರ್ದೇಶನ ನೀಡಿದ್ದರು. ಅವಳ ಶಾಲಾ ಬ್ಯಾಗ್ನೊಂದಿಗೆ ಹೂಳುವುದಕ್ಕೆ ಹೇಳಿದ್ದರು. ಆ ಸನ್ನಿವೇಶ ನನಗೆ ಇಂದಿಗೂ ಕೂಡ ಮಾಸಿಲ್ಲ. ನಾನು ಹದಿಹರೆಯದ ಹುಡುಗಿ ಮೃತದೇಹ ನೋಡಿದ್ದೆ ಎಂದು ದೂರುದಾರ ಹೇಳಿರ್ತಕ್ಕಂತಹದ್ದು. ಅಂದ ಹಾಗೆ ಈ ಒಂದು ಆ, ಶವವನ್ನ ಎಲ್ಲಿ ಹೂತಾಕಿದ್ರು ಅಂದ್ರೆ ಕಲ್ಲೇರಿ ಎಂಬ ಒಂದು ಆ, ಪ್ರದೇಶ ಏನಿದೆ, ಆ ಒಂದು ಪ್ರದೇಶದಲ್ಲಿ ಈ ಒಂದು ಶವವನ್ನ ಹೂತಾಕಿರುವುದಾಗಿ ದೂರುದಾರ ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಹೇಳಿಕೆಯನ್ನ, ಈ ಮಾಹಿತಿಯನ್ನು ಕೊಡಬೇಕಾದ್ರೆ ಅವನಲ್ಲಿ ಒಂದು ರೀತಿಯ ಭಯ ಇತ್ತು ಅಂತ. ಭಯ ಅಂತಂದ್ರೆ ಒಂದು ಚಿಕ್ಕ ಮಗುವನ್ನ ಈ ರೀತಿಯಾಗಿ ಕೊ- ಕ್ರೂರವಾಗಿ ಕೊಂದಿದ್ರಲ್ಲ, ಆ ಒಂದು ದೃಶ್ಯಗಳನ್ನ ನೆನಪಿಸ್ಕೊಂಡು ಅವನಿಗೆ ಭಯವಾಗ್ತಿತ್ತಂತೆ. ಅಷ್ಟೊಂದು ಕ್ರೂರವಾಗಿ ಆ ಮಗುವನ್ನ ಹರಿದು ತಿಂದಿದ್ರಂತೆ. ಸೊ ಇದರ ಕುರಿತಾಗಿ ಕೂಡ ಒಂದಿಷ್ಟು ಚರ್ಚೆ ಮಾಡೋಣ. ನಾನು ಈಗ ಒಂದು ಸ- ನಿಮಗೆ ಮಾಹಿತಿ, ದೂರುದಾರ ನೀಡಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದ್ರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡೋಣ. ಜೊತೆಗೆ ಈಗ ಒಂದು ಆ, ಒಬ್ಬರು ಅಡ್ವೊಕೇಟು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿರ್ತಾರೆ. ಆ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಏನಿದೆ ಅಂತಂದ್ರೆ, ನಾನು ನಿಮಗೆ ಆ ಪತ್ರಿಕಾ ಪ್ರಕಟಣೆ ಹೇಳೋದಕ್ಕೆ ಹೋಗೋದಿಲ್ಲ. ಆರಂಭದಲ್ಲಿ ನಿಮ್ಗೆ ಈಗಾಗಲೇ ಸುದ್ದಿ ಗೊತ್ತಿದೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಯಾರೋ ಒಬ್ಬ ಆ, ಪೊಲೀಸ್ ಅಧಿಕಾರಿ ಈ ದೂರುದಾರನಿಗೆ ಬೆದರಿಕೆಯನ್ನು ಹಾಕ್ತಾ ಇರುವಂಥದ್ದು. ಅಂದರೆ ನೀನು ಇಲ್ಲಿಂದ ಹೋಗ್ಬಿಡು, ಇಲ್ಲಿ ನೀನು ಆ, ನಿನ್ನನ್ನು ನೀನು ತೋರಿಸ್ಕೊಳ್ಳೋದಕ್ಕೆ ಹೋದರೆ ಅಥವಾ ನಿನ್ನನ್ನು ನೀನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೋದರೆ ನಿನಗೆ ಆ, ಜೈಲಲ್ಲಿ ಶಿಕ್ಷೆ ಆಗುತ್ತೆ, ನಿನಗೆ ಜೀವಾವಧಿ ಶಿಕ್ಷೆ ಆಗುತ್ತೆ, ಗಲ್ಲು ಶಿಕ್ಷೆ ಆಗುತ್ತೆ, ಹಾಗೆ ಹೀಗೆ ಅಂತ ಆ ಒಂದು ದೂರುದಾರನಿಗೆ ಬೆದರಿಕೆ ಹಾಕ್ತಾ ಇರುವಂತಹ ವಿಷಯ ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥದ್ದು. ಇದರ ಕುರಿತಾಗಿಯೂ ಕೂಡ ಒಂದು ಇದರ ಕುರಿತಾಗಿ ಅಡ್ವೊಕೇಟ್ ಮಂಜುನಾಥ್ ಎನ್ ಅನ್ನುವಂಥವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರ ಹೊರಡಿಸಿರ್ತಕ್ಕಂಥದ್ದು. ಸೊ ನಮ್ಮ ಆ, ದೇಶದ ಪರಿಸ್ಥಿತಿಯಲ್ಲಿದೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಆ, ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಬಿಟ್ಟು ಈ ಅಧಿಕಾರಿಗಳು ಎಂಥ ನಾಲಾಯಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ಮೇಲ್ನೋಟಕ್ಕೆ ನೋಡಿದ್ರೆ ಖಂಡಿತವಾಗಿಯೂ ಕೂಡ ಆ, ಭಯ ಆಗುತ್ತೆ. ನಮ್ಮ ಪರಿಸ್ಥಿತಿಗಳು, ನಮ್ಮ ನಮ್ಮೆಲ್ಲರಿಗೂ ಕೂಡ ನ್ಯಾಯ ಕೊಡಿಸ್ಬೇಕಾಗಿರ್ತಕ್ಕಂತಹ ಕಾಕಿ ಹಾಕಿರ್ತಕ್ಕಂತಹ ಕೆಲವೊಂದಿಷ್ಟು ಅಧಿಕಾರಿಗಳು ಈ ರೀತಿಯಾದಂತಹ ನಾಲಾಯಕ ಕೆಲಸವನ್ನು ಮಾಡಿದರೆ ಯಾರಿಗೆ ತಾನೇ ನ್ಯಾಯ ಸಿಗುತ್ತೆ? ಯಾರಿಗೆ ತಾನೇ ನ್ಯಾಯ ಸಿಗೋದಕ್ಕೆ ಸಾಧ್ಯ? ಯಾರಿಗೆ ತಾನೇ ಒಂದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಬರೋದಕ್ಕೆ ಸಾಧ್ಯ? ಅಥವಾ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆ ಬರೋದಕ್ಕೆ ಸಾಧ್ಯ? ಸೊ ಈ ಒಂದು ಪ್ರಕರಣದ ಕುರಿತಾಗಿ ಪೊಲೀಸರು ಮುನ್ನುಗ್ಗದೇ ಇರುವ ಕಾರಣದಿಂದಾಗಿಯೇ ಎಸ್ ಐ ಟಿ ತಂಡವನ್ನು ರಚನೆ ಮಾಡಿತ್ತು. ಆದರೆ ಎಸ್ ಐ ಟಿ ತಂಡದಲ್ಲಿಯೇ ಇಂಥ ನಾಲಾಯಕರುಗಳು ಇದ್ದಾರೆ ಅಂದರೆ ಎಲ್ಲಿದೆ ಈ ಒಂದು ಒಟ್ಟಾರೆಯಾಗಿ ನಡೀತಿರ್ತಕ್ಕಂತಹ ಪರಿಸ್ಥಿತಿ? ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ. ಸೊ ಸೊ ಈ ಒಂದು ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಚರ್ಚೆ ಮಾಡೋದು ತುಂಬಾ ಇದೆ, ತುಂಬಾ ಅಂದ್ರೆ ತುಂಬಾ ಚರ್ಚೆ ಇದೆ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಮಗುವಿನ ಕುರಿತಾಗಿ, ಜೊತೆಗೆ ಈ ಒಬ್ಬ ನಾಲಾಯಕ ಅಧಿಕಾರಿಯ ಬಗ್ಗೆ ಒಂದಿಷ್ಟು ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ.
ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ, ಸೊ ಈ ಆರಂಭದಲ್ಲಿ ನಾನು ಹೇಳಿದ ಹಾಗೆ ಹನ್ನೆರಡರಿಂದ ಹದಿನೈದು ವರ್ಷದ ಮಗು ಏನಿದೆ, ಆ ಒಂದು ಮಗುವನ್ನ ಅತ್ಯಾಚಾರ ಮಾಡಲಾಗಿತ್ತು ಎಂಬ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಆ ಒಂದು ನರೆನಗ್ನದಲ್ಲಿ ಆ ಮಗು ಇತ್ತು. ಸೊ ಆ ಒಂದು ಮಗುವನ್ನ ಬ್ಯಾಗಿನ ಶಾಲಾ ಬ್ಯಾಗಿನ ಸಮೇತ ಹೂಳೋದಕ್ಕೆ ನನಗೆ ನಿರ್ದೇಶನ ಕೂಡ ಮಾಡಿದ್ರು ಅಂತ ಆ ವ್ಯಕ್ತಿ ಹೇಳಿರ್ತಕ್ಕಂಥದ್ದು. ಈ ಒಂದು ವಿಚಾರವನ್ನ, ಈ ಒಂದು ವಿಷಯವನ್ನ ಕೇಳಿದ್ರೆ ಖಂಡಿತವಾಗಿಯೂ ನಿಮಗೆ ರಕ್ತ ಕುದೀತಾ ಇದೆ ಇಲ್ವೋ ಗೊತ್ತಿಲ್ಲ, ನನ್ಗಂತೂ ರಕ್ತ ಕುದೀತಾ ಇದೆ. ಒಂದು ಕ್ಷಣ ಇಲ್ಲಿ ಕಾನೂನನ್ನೇ ಮರೆತು ಈ ನಾಲಾಯಕರುಗಳಿಗೆ ಶಿಕ್ಷೆ ಕೊಡಬೇಕಿತ್ತು ಅಂತ ಅನಿಸ್ತಾ ಇದೆ, ಶಿಕ್ಷೆಯನ್ನು ಕೊಡಬೇಕು ಅನಿಸ್ತಾ ಇದೆ. ಕಾನೂನಿನಲ್ಲಿ ಇಂಥ ನಾಲಾಯಕರಿಗೆ ಅಥವಾ ಸಮಾಜದಲ್ಲಿ ಇಂಥ ನಾಲಾಯಕರಿಗೆ ಬದುಕುವ ಯಾವುದೇ ರೀತಿಯಾದಂಥ ಅರ್ಹತೆ ಇಲ್ಲ. ಕೇವಲ ಹನ್ನೆರಡರಿಂದ ಹದಿನೈದು ವರ್ಷದ ಮಗು ರೀ, ಪಾಪ ಅದಕ್ಕೆ ಏನು ಗೊತ್ತಿದೆ, ಸಮಾಜ ಏನು ಗೊತ್ತಿದೆ, ಅದಕ್ಕೆ ಬೇರೆ ರೀತಿಯಾದಂಥ ಪರಿಸ್ಥಿತಿ ಏನು ಗೊತ್ತಿಲ್ಲ. ಆಡ್ಕೊಂಡು ಉಣ್ಕೊಂಡು ಓಡಾಡಿಕೊಂಡು ಬೆಳಿಬೇಕಾಗಿರ್ತಕ್ಕಂಥ ಮಗು, ಆ ಒಂದು ಮಗುವನ್ನು ಇಂತಹ ಪರಿಸ್ಥಿತಿಗೆ ತಂದು ಆ ಒಂದು ಮಗುವನ್ನು ಕತ್ತಿಚಿಗೆ ಕೊಂದು ಆ ಮಗುವನ್ನು ಉಳೋದಕ್ಕೆ ಹೇಳ್ತಾರೆ ಅಂದರೆ ಎಂತಹ ಮನಸ್ಥಿತಿ, ಎಂಥ ಕ್ರೂರ ಮನಸ್ಥಿತಿ ಆ ನಾಲಾಯಕರುಗಳಿಗೆ ಇರಬಾರ್ದು, ಎಂಥ ನಾಲಾಯಕರಿದ್ದಾರೆ ಆ ವ್ಯಕ್ತಿಗಳು ಅಂತ ಒಂದು ಕ್ಷಣ ರಕ್ತ ಕುದಿಯುತ್ತೆ. ಈ ಒಂದು ವಿಚಾರದ ಬಗ್ಗೆ ಮೊನ್ನೆನೇ ನಾನು ಮಾತನಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಒಂದಿಷ್ಟು ಸ್ಟೇ ಅಥವಾ ಈ ಒಂದು ವಿಚಾರದ ಬಗ್ಗೆ ಮಾತನಾಡಬಾರ್ದು ಅಂತ ಕೋರ್ಟಿಂದ ಆದೇಶ ಇತ್ತು. ಆದರೆ ಬದಲಿಗೆ ನಿಮಗೆ ಈಗಾಗಲೇ ಗೊತ್ತಿದೆ, ಕೋರ್ಟ್ ಕೂಡ ಆದೇಶವನ್ನು ನೀಡಿದೆ, ಯಾವುದೇ ಕಾರಣಕ್ಕೂ ಯಾವುದೇ ವಿಷಯ ವಿಷಯದ ಬಗ್ಗೆ ಎಲ್ಲರೂ ಕೂಡ ಮಾತನಾಡಬಹುದು, ಆದರೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಮಾತನಾಡಬೇಕು ಎಂಬುದು ಕಾನೂನಿನ ಒಂದು ಆದೇಶ ಆಗಿದೆ. ಹಾಗಾಗಿ ನಾನು ಕಾನೂನಿನ ಚೌಕಟ್ಟನ್ನು ಮೀರಿ ಅಥವಾ ಪತ್ರಿಕಾ ಸ್ವಾತಂತ್ರ್ಯವನ್ನು ಮೀರಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಒಂದಿಷ್ಟು ರಕ್ತ ಕುದಿಯುತ್ತೆ, ಅಲ್ಲಿನ ದಾಟಿ ಕೂಡ ಹೋದರೂ ಕೂಡ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅದೇನೇ ಇರಲಿ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಇಂತಹ ಒಂದು ವರದಿಯನ್ನು ನೋಡಿದ ತಕ್ಷಣ, ಇಂತಹ ಒಂದು ಘಟನೆಯ ಬಗ್ಗೆ ಕೇಳಿದ ತಕ್ಷಣ ಎಂಥವರಿಗೂ ರಕ್ತ ಕುದಿಯುತ್ತೆ. ಪಾಪ ಆ ಮಗು ಏನು ಮಾಡಿತ್ತು? ಶಾಲೆಗೆ ಹೋಗಿ ಬರಬೇಕಾದಂತಹ ಮಗು, ಒಂದು ಫ್ಯೂಚರನ್ನು ಕಟ್ಕೋಬೇಕಾಗಿರ್ತಕ್ಕಂಥ ಮಗು, ಒಂದು ಆ ತಂದೆ ತಾಯಿಗಳು ಆ ಒಂದು ಮಗುವಿನ ಬಗ್ಗೆ ಎಷ್ಟೊಂದು ಕನಸುಗಳನ್ನು ಕಟ್ಕೊಂಡಿರ್ತಾರೆ, ಎಲ್ಲದಕ್ಕೂ ಕೂಡ ಮಣ್ಣು ಹಾಕಿದ್ರಲ್ಲ, ಇಂಥವರಿಗೆ ಎಂತಹ ಶಿಕ್ಷೆಯನ್ನು ಕೊಡಬೇಕು ನೀವೇ ಹೇಳಿ. ಈ ದೂರುದಾರ ನೀಡಿರ್ತಕ್ಕಂತಹ ಪ್ರಕರಣದ ಈ ದೂರುದಾರ ನೀಡಿರ್ತಕ್ಕಂಥ ಕಂಪ್ಲೇಂಟ್ ಕಾಪಿ ನಾನು ಒಂದು ಕ್ಷಣ ನೀವು ಓದಿದರೆ ಖಂಡಿತವಾಗಿಯೂ ಈಗೆಲ್ಲ ನಡೀತಿದೆಯಾ, ಒಂದೊಂದೇ ಗುಂಡಿಯಲ್ಲಿ ನಾಲ್ಕೈದು ಶವಗಳನ್ನು ಹೂತಾಕಿದ್ದಾರಂತೆ, ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ, ಬದಲಿಗೆ ಒಂದಿಷ್ಟು ಅಲ್ಲಿ ಬದಲಾವಣೆಗಳಾಗಿರ್ಬೋದು ಅಥವಾ ಜಾಗಗಳ ಕನ್ಫ್ಯೂಸ್ ಆಗಿರ್ಬೋದು. ಈ ವ್ಯಕ್ತಿ ಬಂದಿರತಕ್ಕಂಥದ್ದು ಒಂದು ಹನ್ನೆರಡು ಹದಿಮೂರು ವರ್ಷಗಳು ಕಳೆದ ನಂತರ ಬಂದಿದ್ದಾನೆ. ಹನ್ನೆರಡು ವರ್ಷಗಳು ಕ ಬದಲಾವಣೆ, ಸಾಕಷ್ಟು ಬದಲಾವಣೆ ಆಗಿರುತ್ತೆ. ಸ್ಥಳಗಳಲ್ಲಿ ಮರಗಳು ಬೆಳೆದಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಅಲ್ಲಿ ಏನೋ ಒಂದು ಹೊಸತನನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ಸ್ಥಳಗಳು ಕನ್ಫ್ಯೂಸ್ಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಒಂದಂತೂ ಸಾಕ್ಷಿ ಸಿಕ್ಕಿದೆ, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಮೂಳೆ ಸಿಕ್ಕಿದೆ, ಅದು ಎಫ್ ಎಸ್ ಎಲ್ ವರದಿಗೂ ಕೂಡ ಹೋಗಿದೆ. ಅದರ ಮಾಹಿತಿಯನ್ನು ಕೂಡ ಈ ನಾಲಾಯಕ ಒಬ್ಬ ಅಧಿಕಾರಿ ವಾಟ್ಸಪ್ ಮೂಲಕ ರವಾನಿಸಿದ್ದಾನೆ ಅಂತ ಹೇಳಲಾಗ್ತಿದೆ. ಆ ಒಂದು ಆ ರೀತಿಯಾಗಿ ಮಾಡೋದ್ರಿಂದ ಇದರ ಒಂದು ರಿಪೋರ್ಟನ್ನು ಕೂಡ ಬೇರೆ ರೀತಿಯಲ್ಲಿ ತರೋದಕ್ಕೆ ಸಾಧ್ಯವಾಗ್ಬೋದು. ಹಾಗಾಗಿ ಆ ಒಂದು ವರದಿಯು ಕೂಡ ಇದೆ. ಈಗಾಗಲೇ ಆ ಒಂದು ವ್ಯಕ್ತಿಯನ್ನು ತನಿಖೆ ಮಾಡಬೇಕು ಅಂತ ಅಡ್ವೊಕೇಟರ್ ಮಂಜುನಾಥ್ ಅವರು ಕೂಡ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ. ಏನೆಲ್ಲ ಆಗುತ್ತೆ ಮುಂದಿನ ಬೆಳವಣಿಗೆ ನೋಡೋಣ. ಎಸ್ ಐ ಟಿ ತಂಡದಿಂದ ಅವನ್ನ ಈಗಾಗಲೇ ಹೊರಗಡೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನೋಡಬೇಕು, ಕಾದು ನೋಡಬೇಕಾಗಿದೆ, ಎಲ್ಲವನ್ನೂ ಕೂಡ ಕಾದು ನೋಡಬೇಕು. ಯಾಕಂದರೆ ಕಾನೂನು ನಾವೇ ಅಂತ ಮಾತನಾಡೋದಕ್ಕೆ ಆಗೋದಿಲ್ಲ. ಏನೆಲ್ಲ ಆಗಿದೆ, ಏನೆಲ್ಲ ವರದಿ ಇದೆ ಅಂತ ನಾನು ನಿಮ್ಮ ಮುಂದೆ ಒಪ್ಪಿಸುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಒಂದಿಷ್ಟು ಆಕ್ರೋಶವನ್ನು ನಿಮ್ಮ ಮುಂದೆ ಇಡುವಂಥ, ಆಕ್ರೋಶವನ್ನು ಹೊರ ಹಾಕುವಂಥ ಕೆಲಸ ಕೂಡ ನಂದು ಆಗ್ತಾ ಇದೆ.
ಸೊ ಕೇವಲ ವರದಿಯನ್ನು ನೀಡಬೇಕು ಅಂತ ಬಂದಿರ್ತೀನಿ, ಬಟ್ ಈ ಒಂದು ವರದಿಯನ್ನು ನೀಡುವ ಸಂದರ್ಭದಲ್ಲಿ ಏನಾಗ್ಬಿಡುತ್ತಂದರೆ ಒಂದಿಷ್ಟು ಘಟನೆಗಳು ನಮ್ಮನ್ನು ಕೆರಳಿಸ್ತವೆ. ಪಾಪ ಆ ಮಗುವಿನ ಘಟನೆ ನನಗೆ ಎಷ್ಟು ಸಂಕಟವನ್ನು ಸೃಷ್ಟಿ ಮಾಡಿದೆ ಅಂತಂದರೆ ನನಗೆ ಈಗಲೂ ಕೂಡ ಸಂಕಟ ಆಗ್ತಾ ಇದೆ. ಈ ಮಗುವನ್ನು ಕೂಡ ಬಿಡಲಿಲ್ವಲ್ಲ ಆ ನಾಲಾಯಕರು. ಇಂತಹ ಒಂದು ಪ್ರಕರಣಗಳು ನಡೆದಿದೆಯಾ, ಇಂಥ ಒಂದು ಘಟನೆಗಳು ಅಲ್ಲಿ ನಡೆದಿದೆಯಾ, ಅಷ್ಟೊಂದು ಕೇವಲ ಮಟ್ಟಕ್ಕೆ ಅಲ್ಲಿನ ಕೆಲವೊಂದಿಷ್ಟು ಜನಗಳು ಇದ್ರಾ, ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕೂಡ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ಅಲ್ಲಿ ಆ ಒಂದು ಎರಡು ಸಾವಿರದ ಐದರವರೆಗೂ ಕೂಡ ಯಾವುದೇ ರೀತಿಯಾದ ಸಮಾಧಿ ಇರಲಿಲ್ಲ. ಹಾಗಾಗಿ ಅನೇಕ ಶವಗಳು ಸಿಗ್ತಾ ಇದ್ವು. ಇಲ್ಲಿ ಬಂದಿರುವಂಥವರು ಸಾಕಷ್ಟು ಜನ ತಮ್ಮನ್ನು ತಾವು ಬಲಿಯಾಗಿ ಕೊಡ್ತಾ ಇದ್ರು, ತಮ್ಮನ್ನು ತಾವು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ರು. ಹಾಗಾಗಿ ಸಿಕ್ಕ ಸಿಕ್ಕಲ್ಲಿ ನಾವು ಹೆಣವನ್ನು ಊತಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಆದರೆ ಎರಡು ಸಾವಿರದ ಹತ್ತರಲ್ಲಿ ಈ ಮಗುವಿನ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೇನಾದರೂ ಕಾಡಿನ ಪ್ರದೇಶದಲ್ಲಿ ಸಿಕ್ಕರೆ, ಈ ಒಂದು ಕಲ್ಲೇರಿಯ ಒಂದು ಏರಿಯಾ ಅಂತ ಏನು ತೋರಿಸ್ತಾ ಇದ್ದಾನೆ, ಅಲ್ಲಿ ಏನಾದರೂ ಈ ಮಗುವಿನ ಒಂದು ಅಸ್ಥಿ ಪಂಜರ ಅಥವಾ ಮಗುವಿನ ಒಂದು ಮೂಳೆಗಳು ಸಿಕ್ಕರೆ ಖಂಡಿತವಾಗಿಯೂ ಇವು ನಾಲಾಯಕರುಗಳಿಗೆ ಎಲ್ರಿಗೂ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ಒಂದು ದೊಡ್ಡ ಶಿಕ್ಷೆನೇ ಆಗೋದಕ್ಕೆ ಸಾಧ್ಯವಿದೆ. ನಮ್ಮ ಕೋರ್ಟ್ ಅದಕ್ಕೆ ಮನಸ್ಸು ಮಾಡಬೇಕು, ನಮ್ಮ ಸರ್ಕಾರ ಅದಕ್ಕೆ ಮನಸ್ಸು ಮಾಡಿದರೆ ಮಾತ್ರ ಈ ರೀತಿಯಾದಂಥ ನಾಲಾಯಕರುಗಳಿಗೆ ಒಂದು ದೊಡ್ಡ ಶಿಕ್ಷೆ ಆಗೋದಕ್ಕೆ ಸಾಧ್ಯವಿದೆ ಅಂತಲೇ ನಾವು ಹೇಳ್ಬೋದು. ಜೊತೆಗೆ ಈ ಒಂದು ಅಧಿಕಾರಿ ಏನಿದ್ದಾನೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಒಂದಿಷ್ಟು ಮಾಹಿತಿಯನ್ನು ಬೇರೆ ಬೇರೆಯವ್ರ ಕಡೆಗೆ ಪಾಸ್ ಮಾಡ್ತಾ ಇದ್ದಾನೆ ಅಂತ ವದಂತಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಅಧಿಕಾರಿನೂ ಕೂಡ ಹೊರಗಡೆ ಇಟ್ಟಿದ್ದಾರೆ. ಇಂಥ ನಾಲಾಯಕ ಅಧಿಕಾರಿಗಳು ನಿಜಕ್ಕೂ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಇವರುಗಳು. ಒಂದು ತೊಂಬತ್ತು ಪರ್ಸೆಂಟ್ ಚೆನ್ನಾಗಿ ಹೋಗ್ತಾ ಇದೆ ಅಂದರೆ ಅದರಲ್ಲಿ ಹತ್ತು ಪರ್ಸೆಂಟ್ ಕೆಡಿಸೋರು ಇದ್ದೇ ಇರ್ತಾರೆ. ಆದರೆ ಅದು ಬೆಳಕಿಗೆ ಕೆಲವೊಂದು ಕಡೆ ಬೆಳಕಿಗೆ ಬರುತ್ತೆ, ಕೆಲವೊಂದು ಕಡೆ ಬೆಳಕಿಗೆ ಬರೋದಿಲ್ಲ. ಆ ಸಾಕ್ಷಿಗಳನ್ನು ನಾಶ ಮಾಡುವಂಥದ್ದಾಗಿರ್ಬೋದು ಅಥವಾ ಆ ಕೇಸುಗಳನ್ನು ಬೇರೆ ರೀತಿಯಲ್ಲಿ ತಿರುಚುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಸಹಜವಾಗಿ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಅದು ನಡೀತಾ ಇತ್ತು, ಬದಲಿಗೆ ಈಗಿನ ಕಾಲದಲ್ಲಿ ಅದು ಸಾಧ್ಯವಿಲ್ಲ ಬಿಡಿ. ಯಾಕೆಂತಂದರೆ ಪ್ರತಿಯೊಂದು ಮಾಹಿತಿ ಕೂಡ ಸೋಷಿಯಲ್ ಮೀಡಿಯಾ ಇರೋದ್ರಿಂದ, ಮಾಧ್ಯಮಗಳು ಇರೋದ್ರಿಂದ ಬೇಗನೆ ಸ್ಪ್ರೆಡ್ ಆಗಿಬಿಡುತ್ತೆ. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ, ಸಂಬಂಧಪಟ್ಟಿರ್ತಕ್ಕಂಥವ್ರು ಅವರಿಗೆ ಒಂದು ಕ್ರಮವನ್ನು ಕೂಡ ಕೈಗೊಳ್ತಾರೆ. ಆದರೆ ಮುಂಚೆ ಆಗಿರಲಿಲ್ಲ. ಯಾಕೆಂದರೆ ಅವರು ಮಾಡಿದ್ದೇ ಬಂತು, ಅವ್ರು ಹೇಳಿದ್ದೇ ಬಂತು, ಅವ್ರು ಆಗಿದ್ದೇ ಬಂತು ಅನ್ನೋ ರೀತಿಯಲ್ಲಿ ಇತ್ತು. ಯಾಕೆಂದರೆ ಸೋಷಿಯಲ್ ಮೀಡಿಯಾಗಳಾಗಲಿ ಅಥವಾ ಮಾಧ್ಯಮಗಳಾಗಲಿ ಅಷ್ಟೊಂದು ಆ್ಯಕ್ಟಿವ್ ಆಗಿರಲಿಲ್ಲ. ಬದಲಿಗೆ ಆಗ ಏನೋ ನಡೆದಿದೆ, ನಡೆದು ಹೋಗಿದೆ. ಆದರೆ ಈಗ ಅದು ಸಾಧ್ಯವಿಲ್ಲ ಬಿಡಿ. ಏನೇ ಮಾಡಿದರೂ ಕೂಡ ಎಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಆದರೆ ದೂರುದಾರ ಯಾವುದೇ ಕಾರಣಕ್ಕೂ ಕುಗ್ಗದೆ, ಅವನ ಜೊತೆಗೆ ಈ ಸದ್ಯಕ್ಕೆ ಯಾರೂ ಇಲ್ಲ, ಕೇವಲ ಅವನು ಅಡ್ವೊಕೇಟ್ ಜೊತೆಗಿದ್ದಾನೆ. ಅವನ ಜೊತೆಗೆ ಒಂದು ಯಾವುದೇ ರೀತಿಯಾದಂಥ ಧೈರ್ಯವನ್ನು ತುಂಬೋರಾಗಲಿ, ವೈಯಕ್ತಿಕ ಸ್ನೇಹಿತರಾಗಲಿ ಯಾರೂ ಕೂಡ ಅವರ ಜೊತೆಗಿಲ್ಲ. ಹಾಗಾಗಿ ಆ ವ್ಯಕ್ತಿ ಕುಂದದೆ, ಆ ವ್ಯಕ್ತಿ ಭಯ ಪಡದೆ ಮುನ್ನುಗ್ಗಿದ್ರೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಶಿಕ್ಷೆಯನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಘಟನೆಯ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಪ್ಡೇಟ್ಗಳು ಏನಿದೆ, ಏನೆಲ್ಲ ನಡೀತಾ ಇದೆ ಸಂಬಂಧಪಟ್ಟ ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.